ಇವತ್ತಿನ ರಕ್ತಸಿಕ್ತ ಕಾಶ್ಮೀರದ ಸೃಷ್ಟಿಗೆ ಬೀಜಾಂಕುರವಾಗಿದ್ದು 1320ರಲ್ಲಿ. ಕಾಶ್ಮೀರದ ವೈಭವ ಮಸುಕಾಗೋದಕ್ಕೆ ಶುರುವಾಗಿದ್ದೇ ಇಲ್ಲಿಂದ. ಅದು ರಿಂಚನ್ ಎಂಬ ಟಿಬೆಟ್ ರಾಜಕುಮಾರ ಅವತ್ತು ಇಟ್ಟ ಒಂದೇ ಒಂದು ತಪ್ಪು ಹೆಜ್ಜೆಯಿಂದ ಕೇವಲ 600 ವರ್ಷಗಳಲ್ಲಿ ಕಾಶ್ಮೀರದ ಚಿತ್ರಣವೇ ಬದಲಾಗಿ ಬಿಡ್ತು. ಇವತ್ತಿನ ಕಾಶ್ಮೀರದ ದುಸ್ಥಿತಿಗೆ ಮೊದಲ ಕೊಡುಗೆ ಕೊಟ್ಟಿದ್ದೇ ಈತ. ರಾಜಕುಮಾರ ರಿಂಚಿನ್ ಇವತ್ತಿನ ಲಡಾಖ್ನ ಕೆಲವು ಭಾಗಗಳು ಸೇರಿದಂತೆ ಪಶ್ಚಿಮ ಟಿಬೆಟ್ನಲ್ಲಿ ಆಳ್ವಿಕೆ ನಡೆಸ್ತಿದ್ದ. ಅದೊಮ್ಮೆ ಈತನ ಸಂಸ್ಥಾನದ ಮೇಲೆ ಮಂಗೋಲಿಯಾ, ಅಂದ್ರೆ ಇವತ್ತಿನ ಉಜ್ಬೇಕಿಸ್ತಾನದ ದಾಳಿಕೋರ ಜುಲ್ಜು ಎಂಬಾತ ಈತನ ಸಂಸ್ಥಾನದ ಮೇಲೆ ದಾಳಿ ಮಾಡ್ತಾನೆ. ಆದರೆ ಈತನ ದಾಳಿಯನ್ನ ಹಿಮ್ಮೆಟ್ಟಿಸೋಕೆ ಸಾಧ್ಯವಾಗದೆ ರಿಂಚಿನ್ ಕಾಶ್ಮೀರಕ್ಕೆ ಪಲಾಯನ ಮಾಡಿಬಿಡ್ತಾನೆ. ಹೀಗೆ ತನ್ನ ರಾಜ್ಯವನ್ನ ಕಳೆದುಕೊಂಡು ನಿರಾಶ್ರಿತನಾಗಿ ಬಂದಾತನಿಗೆ ರಾಜಾಶ್ರಯ ನೀಡಿದ್ದು ಲೋಹರ್ ಸಂಸ್ಥಾನದ ಪ್ರಧಾನಮಂತ್ರಿಯಾಗಿದ್ದ ರಾಮಚಂದ್ರ. ಇವತ್ತಿನ ರಕ್ತಸಿಕ್ತ ಕಾಶ್ಮೀರದ ಸೃಷ್ಟಿಗೆ ಬೀಜಾಂಕುರವಾಗಿದ್ದು 1320ರಲ್ಲಿ. ಕಾಶ್ಮೀರದ ವೈಭವ ಮಸುಕಾಗೋದಕ್ಕೆ ಶುರುವಾಗಿದ್ದೇ ಇಲ್ಲಿಂದ. ಅದು ರಿಂಚನ್ ಎಂಬ ಟಿಬೆಟ್ ರಾಜಕುಮಾರ ಅವತ್ತು ಇಟ್ಟ ಒಂದೇ ಒಂದು ತಪ್ಪು ಹೆಜ್ಜೆಯಿಂದ ಕೇವಲ 600 ವರ್ಷಗಳಲ್ಲಿ ಕಾಶ್ಮೀರದ ಚಿತ್ರಣವೇ ಬದಲಾಗಿ ಬಿಡ್ತು. ಇವತ್ತಿನ ಕಾಶ್ಮೀರದ ದುಸ್ಥಿತಿಗೆ ಮೊದಲ ಕೊಡುಗೆ ಕೊಟ್ಟಿದ್ದೇ ಈತ. ರಾಜಕುಮಾರ ರಿಂಚಿನ್ ಇವತ್ತಿನ ಲಡಾಖ್ನ ಕೆಲವು ಭಾಗಗಳು ಸೇರಿದಂತೆ ಪಶ್ಚಿಮ ಟಿಬೆಟ್ನಲ್ಲಿ ಆಳ್ವಿಕೆ ನಡೆಸ್ತಿದ್ದ. ಅದೊಮ್ಮೆ ಈತನ ಸಂಸ್ಥಾನದ ಮೇಲೆ ಮಂಗೋಲಿಯಾ, ಅಂದ್ರೆ ಇವತ್ತಿನ ಉಜ್ಬೇಕಿಸ್ತಾನದ ದಾಳಿಕೋರ ಜುಲ್ಜು ಎಂಬಾತ ಈತನ ಸಂಸ್ಥಾನದ ಮೇಲೆ ದಾಳಿ ಮಾಡ್ತಾನೆ. ಆದರೆ ಈತನ ದಾಳಿಯನ್ನ ಹಿಮ್ಮೆಟ್ಟಿಸೋಕೆ ಸಾಧ್ಯವಾಗದೆ ರಿಂಚಿನ್ ಕಾಶ್ಮೀರಕ್ಕೆ ಪಲಾಯನ ಮಾಡಿಬಿಡ್ತಾನೆ. ಹೀಗೆ ತನ್ನ ರಾಜ್ಯವನ್ನ ಕಳೆದುಕೊಂಡು ನಿರಾಶ್ರಿತನಾಗಿ ಬಂದಾತನಿಗೆ ರಾಜಾಶ್ರಯ ನೀಡಿದ್ದು ಲೋಹರ್ ಸಂಸ್ಥಾನದ ಪ್ರಧಾನಮಂತ್ರಿಯಾಗಿದ್ದ ರಾಮಚಂದ್ರ. ಪತ್ರದೊಂದಿಗೆ ಸೇವಕ ಅಲ್ಲಿಂದ ನಿರ್ಗಮಿಸಿದ ಬಳಿಕ ರಾಣಿ ಕೋಟಾದೇವಿ ತನ್ನದೇ ಕತ್ತಿಗೆ ತನ್ನ ಪ್ರಾಣವನ್ನ ಸಮರ್ಪಿಸಿ ಬಿಡ್ತಾಳೆ. ಹೀಗೆ ಕಾಶ್ಮೀರದ ಕೊನೆಯ ರಾಣಿ ಕೋಟಾದೇವಿ ಆತ್ಮಾರ್ಪಣೆಯೊಂದಿಗೆ ಈ ದೇವಭೂಮಿಯಲ್ಲಿ ಸಂಸ್ಕೃತಿಯ ಸೂರ್ಯನು ಕಣಿವೆಗಳ ಹಿಂದೆ ಮರೆಯಾಗಿ ಬಿಟ್ಟ. 1339ರಲ್ಲಿ ಮೋಸದಿಂದ ಅಧಿಕಾರವನ್ನ ಕಸಿದುಕೊಂಡ ಶಾಮೀರ್ ಕಾಶ್ಮೀರದಲ್ಲಿ ಆಳ್ವಿಕೆ ನಡೆಸಿದ್ದೂ ಕೂಡ ಕೇವಲ 3 ವರ್ಷ. ವಿದ್ರೋಹದ ಕತ್ತಿ ಮಸೆದು ಮೊದಲ ಬಾರಿಗೆ ಕಣಿವೆ ರಾಜ್ಯದಲ್ಲಿ ಇಸ್ಲಾಂ ಬೀಜ ನೆಟ್ಟು ನೀರೆರೆದವನು ಇದೇ ಶಂಶುದ್ದೀನ್ ಶಾಮೀರ್. ಈ ಶಂಶುದ್ದೀನ್ನ ನಂತರವೂ ಈತ ಸ್ಥಾಪಿಸಿದ ಶಾಮೀರ್ ಡೆನಾಸ್ಟಿ ಕಾಶ್ಮೀರದಲ್ಲಿ ಮುಂದುವರಿಯಿತು ಅನ್ನೋದೇ ದುರಂತ.